ನಿಮ್ಮ ಸ್ನಾನಗೃಹದಲ್ಲಿ ಅನುಸರಿಸಲೇಬೇಕಾದ ಅತಿ ಮುಖ್ಯವಾದ ನಿಯಮಗಳು. ಮೊದಲೆಲ್ಲ ಸ್ನಾನದ ಮನೆ ಶೌಚಾಲಯ ಹೊರಗಿರುತ್ತಿತ್ತು. ಆದರೆ ಈಗ ಮನೆಯ ಒಳಗೆ ಇರುವುದರಿಂದ ಸ್ವಚ್ಛತೆ ಮತ್ತು ವಾಸ್ತುವಿನ ಅಗತ್ಯ ಬಹಳ ಮುಖ್ಯ. ಸಾಮಾನ್ಯವಾಗಿ ಪುರುಷರು ಅಥವಾ ಮಕ್ಕಳು ಶಿಸ್ತು ಪಾಲಿಸುವುದು ಕಡಿಮೆ. ಹಾಗಾಗಿ ಗೃಹಿಣಿಯರೇ ಗಮನ ಕೊಡಬೇಕಾಗುತ್ತದೆ. ಕೆಲವರು ಬಚ್ಚಲ ಮನೆಗೆ ಹೋಗಿ ಬಂದರೂ ಕಾಲು ತೊಳೆಯುವುದಿಲ್ಲ. ಈ ತಪ್ಪನ್ನು ಮಾಡಲೇಬೇಡಿ. ಕಾಲು ಬೇಗ ನೆಗೆಟಿವಿಟಿಯನ್ನು ಆಕರ್ಷಿಸುತ್ತದೆ. ಪುರುಷರು ಅಥವಾ ಮಕ್ಕಳು ಸ್ನಾನ ಮುಗಿಸಿದ ನಂತರ ಖಂಡಿತವಾಗಿಯೂ ಬಚ್ಚಲು ಮನೆ ಅಸ್ತವ್ಯಸ್ತವಾಗಿರುತ್ತದೆ. ಅದನ್ನು ತಕ್ಷಣವೇ ಸರಿ ಮಾಡಿ. ಸುತ್ತಲೂ ನೀರು ಹಾಕಿ. ಶ್ಯಾಂಪೂ ಪ್ಯಾಕೆಟ್ ಬಿದ್ದಿದ್ದರೆ, ಕೂದಲು ಬಿದ್ದಿದ್ದರೆ ಅದನ್ನು ಬಿಸಾಡಿ. ಸ್ವಚ್ಛ ಮಾಡುವ ಅಭ್ಯಾಸ ಇರುವುದು ತುಂಬಾ ಒಳ್ಳೆಯದು. ದೃಷ್ಟಿ ತೆಗೆದು ಕಡ್ಡಿಯನ್ನು ಬಚ್ಚಲು ಮನೆಯಲ್ಲಿ ಸುಡುವ ಅಭ್ಯಾಸ ರೂಢಿಯಲ್ಲಿದೆ. ಆದರೆ ಇದನ್ನು ತಿಳಿಯಿರಿ, ಕಡ್ಡಿ ಸುಟ್ಟ ನಂತರ ಅಲ್ಲಿ ಕಪ್ಪು ಕಲೆ ಉಳಿಯುತ್ತದೆ. ಬಚ್ಚಲು ಮನೆಯಲ್ಲಿ ಕಪ್ಪು ಕಲೆ ಇರಬಾರದು. ಆದ್ದರಿಂದ ಬೇಗ ಕ್ಲೀನ್ ಮಾಡಿ, ಕಲೆ ಉಳಿಸಬೇಡಿ. ಇಲ್ಲವೇ ಅದನ್ನು ಮನೆ ಮೂಲೆ, ಗೋಡೆಯ ಬಳಿ ಪ್ರತ್ಯೇಕ ಜಾಗದಲ್ಲಿ ಕಡ್ಡಿ ಸುಡುವುದನ್ನು ರೂಢಿಸಿಕೊಳ್ಳಿ. ನೀರಿನ ಬಕೆಟ್ ಅಥವಾ ಟಬ್ಬನ್ನು ಯಾವಾಗಲೂ ಬಾತ್ರೂಮ್ನಲ್ಲಿ ತುಂಬಿಸಬೇಕು, ಖಾಲಿ ಬಿಡಬಾರದು. ಒಂದು ವೇಳೆ ಖಾಲಿ ಬಿಟ್ಟರೆ ಅದನ್ನು ಯಾವಾಗಲೂ ತಲೆಕೆಳಗಾಗಿ ಇರಿಸಿ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸ್ನಾನಗೃಹದಲ್ಲಿ ನೀಲಿ ಬಣ್ಣಕ್ಕೆ ಹೆಚ್ಚಿನ ಮಹತ್ವವಿದೆ. ನೀಲಿ ಬಣ್ಣವು ಸಂತೋಷವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಸ್ನಾನಗೃಹದಲ್ಲಿ ನೀಲಿ ಬಣ್ಣದ ಬಕೆಟ್ ಮತ್ತು ಮಗ್ಗನ್ನು ಇಡುವುದು ಉತ್ತಮ. ಸ್ನಾನಗೃಹದ ಬಾಗಿಲುಗಳನ್ನು ಯಾವಾಗಲೂ ಮುಚ್ಚಬೇಕು. ತೆರೆದಿದ್ದರೆ ಅದು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ ಮತ್ತು ಅದು ನಿಮ್ಮ ವೃತ್ತಿ ಜೀವನದಲ್ಲಿ ಅಡೆತಡೆಗಳನ್ನು ಉಂಟುಮಾಡುತ್ತದೆ. ವಾಸ್ತು ಪ್ರಕಾರ ಸ್ನಾನಗೃಹವು ಯಾವಾಗಲೂ ಅಡುಗೆ ಮನೆ ಮುಂದೆ ಅಥವಾ ಅದರ ಪಕ್ಕದಲ್ಲಿ ಇರಬಾರದು. ಶೌಚಾಲಯದ ಆಸನವು ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇರಬೇಕು. ಒಂದು ವೇಳೆ ಅಡುಗೆ ಮನೆಯ ಬಳಿ ಸ್ನಾನದ ಮನೆ ಇದ್ದರೆ ಯಾವಾಗಲೂ ಮುಚ್ಚಿ, ಇಲ್ಲದಿದ್ದರೆ ನೆಗೆಟಿವಿಟಿ ಕಾಡುತ್ತದೆ. ಸ್ನಾನಗೃಹ ಮನೆಯಲ್ಲಿ ಉತ್ತರ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇರಬೇಕು. ಇದನ್ನು ಎಂದಿಗೂ ದಕ್ಷಿಣ, ಆಗ್ನೇಯ ಅಥವಾ ನೈಋತ್ಯ ದಿಕ್ಕಿನಲ್ಲಿ ನಿರ್ಮಿಸಬಾರದು. ಮನೆಯಲ್ಲಿ ಸ್ನಾನದ ಬಾಗಿಲಿನ ಮುಂದೆ ಕನ್ನಡಿಯನ್ನು ಎಂದಿಗೂ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ. ಸ್ನಾನಗೃಹ ಉತ್ತರ ಅಥವಾ ಪೂರ್ವ ಗೋಡೆಯ ಮೇಲೆ ಕನ್ನಡಿಯನ್ನು ಇರಿಸಿ. ಕನ್ನಡಿಯು ಚೌಕ ಅಥವಾ ಆಯತಾಕಾರದ ಆಕಾರದಲ್ಲಿರಬೇಕು. ವಾಸ್ತು ಪ್ರಕಾರ ವೃತ್ತಾಕಾರದ ಅಥವಾ ಅಂಡಾಕಾರದ ಕನ್ನಡಿಗಳನ್ನು ಉತ್ತಮವೆಂದು ಪರಿಗಣಿಸಲಾಗಿದೆ. ಸ್ನಾನದ ಮನೆಯಲ್ಲಿ ಶೌಚಾಲಯದಲ್ಲಿ ಟ್ಯಾಪ್ ಸೋರಿಕೆ ಆಗಿದ್ದರೆ ಅದು ಹಣದ ನಷ್ಟಕ್ಕೆ ಸೂಚನೆ ಆಗುತ್ತದೆ. ಆದ್ದರಿಂದ ಕಳಪೆ ವಸ್ತುಗಳನ್ನು ಬಳಸದೆ ಉತ್ತಮ ವಸ್ತುಗಳನ್ನು ಬಳಸುವುದು ಉತ್ತಮ.
ಮತ್ತು ನೀರು ಸೋರಿಕೆ ಆಗುತ್ತಿದ್ದರೆ ಬೇಗನೆ ಸರಿಪಡಿಸುವುದು ಬಹಳ ಉತ್ತಮ. ಇಲ್ಲದಿದ್ದರೆ ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಎಚ್ಚರ ವಹಿಸಿ. ಕೆಲಸ ಮುಗಿದ ನಂತರ ಬಾತ್ರೂಮ್ ಅನ್ನು ಒಣಗಿಸಬೇಕು. ಇದು ಬಹಳ ಮುಖ್ಯ. ನಿಮ್ಮ ಬಾತ್ರೂಮ್ ಯಾವಾಗಲೂ ತಿಳಿ ಬಣ್ಣದ ಟೈಲ್ಸ್ ಅಥವಾ ಲೈಟ್ ಕಲರ್ ಪೇಂಟ್ಗಳನ್ನು ಹೊಂದಿರಲಿ. ಸ್ನಾನಗೃಹದಲ್ಲಿ ಕಿಟಕಿ ಇರುವುದು ಬಹಳ ಮುಖ್ಯ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಜೊತೆಗೆ ಪೂರ್ವ ಉತ್ತರ ದಿಕ್ಕಿನಲ್ಲಿ ಇರಬೇಕು ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ತೆರೆಯಬೇಕು. ಬಾತ್ರೂಮ್ ಅನ್ನು ಯಾವಾಗಲೂ ಕ್ಲೀನ್ ಆಗಿ ಇಟ್ಟುಕೊಳ್ಳಬೇಕು. ಇಲ್ಲವಾದರೆ ಮನೆಯಲ್ಲಿರುವ ಜನರ ಮನಸ್ಸು ಸಮಾಧಾನವಾಗಿ ಇರುವುದಿಲ್ಲ. ತಿಂಗಳಿಗೆ 2 ಬಾರಿ ಆದರೂ ಸ್ನಾನದ ಮನೆಯನ್ನು, ಶೌಚಾಲಯವನ್ನು ಡೀಪ್ ಕ್ಲೀನಿಂಗ್ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಇದರಿಂದ ಖಂಡಿತವಾಗಿಯೂ ನೀವು ನಿಮ್ಮ ಮನೆಯ ಮುಕ್ಕಾಲು ಪಾಲು ನೆಗೆಟಿವಿಟಿಯನ್ನು ತೊಡೆದು ಹಾಕುತ್ತೀರಾ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು.